ಯಾರು? Ashalatha madam, Ashalatha madam, Ashalatha madam. Okay, ಯಾರು ಹಾಡ್ತೀರಿ? ಹ್ಯಾಂಡ್ ರೈಸ್ ಮಾಡಿ. ಯಾರು ಹಾಡಿ? ವತ್ಸಲ ಅವರು ಹಾಡಿ, ಹಾಡಿ ವತ್ಸಲ. ಮಾತಾಡೋದು ಕೇಳುವುದಿಲ್ಲ ಇವರು. ಯಾರು? ಆಶಾಲತಾ ಮಾತಾಡಿ. ಪ್ರತಾಪ್ ಅಲ್ವಾ? ಕೇಳುದಿಲ್ಲ ನಿಮ್ಮ ವಾಯ್ಸು, ನಿಮ್ಮ ವಾಯ್ಸು ಕೇಳಲ್ಲ. ಆಶಕ್ಕ, ಆಶಕ್ಕ ಕೇಳುದಿಲ್ಲ. ನೀವು ಮೇಲೆ ಲೆಫ್ಟ್ ಆಗಿ ಜಾಯಿನ್ ಆಗಿ ಅಂತ, ಲೆಫ್ಟ್ ಆಗಿ ಜಾಯಿನ್ ಆಗಿ. ಕೇಳುದಿಲ್ಲ, ಕೇಳುದಿಲ್ಲ. ಲೆಫ್ಟ್ ಆಗಿ ಜಾಯಿನ್ ಆಗಿ.
ಸರ್, ಧೃತಿ ಹೇಳ್ತಾಳೆ.
ದೃಷ್ಟಿ ಮಳಲ್ಗದ್ದೆ.
ಅಲ್ಲ ಅಲ್ಲ ಸರ್, ನನ್ನ ತಂಗಿ ಧೃತಿ ಹೇಳ್ತಾಳೆ.
ಧೃತಿ, ಓಕೆ, ಒಂದು ನಿಮಿಷ. ಹಾ, ವಿಡಿಯೋ ಆನ್ ಮಾಡ್ಕೊಳ್ಳಿ. ಸೀರಿಯಲ್ ನಂಬರ್ ಎಷ್ಟು?
ಸೀರಿಯಲ್ ನಂಬರ್ ಕೊಟ್ಟಿಲ್ಲ ಸರ್.
ಕೊಟ್ಟಿಲ್ವಾ? ಓಕೆ, ಒಂದು ನಿಮಿಷ.
ಹೆಸರು
ಕೊಟ್ಟಿಲ್ವಾ ಹೆಸರು?
ಹಾ.
ಹಾ, ಹೆಸರು ಹೇಗೆ ಹೇಳಿ?
ಧೃತಿ ಕೆ ಮಳಲ್ಗದ್ದೆ.
ಧೃತಿ.
ಹಾ.
ಮಳಲ್ಗದ್ದೆ, ಹೊರನಾಡು. ಹಾ, ಸ್ಟಾರ್ಟ್ ಮಾಡಿ. ತೀರ್ಪುಗಾರರ ಗಮನಕ್ಕೆ, ಇವರದ್ದು ಸೀರಿಯಲ್ ನಂಬರ್ 76 ಆಯ್ತಾ madam? Soumya madam.
Okay sir.
Okay, start ಮಾಡಿ ಅಮ್ಮ.
ಪರಮ ಪರಂಜ್ಯೋತಿ ಕೋಟಿ ಚಂದ್ರಾದಿತ್ಯ ಕಿರಣ ಸುಜ್ಞಾನ ಪ್ರಕಾಶ ಶುರ ರಾಮ ಶರಣ ಶರಣ ಜಿನೇಶ ಆ ಶರಣಾಗು ಪ್ರಥಮ ಜಿನೇಶ ಆ ಸಿದ್ಧರ ಶತತ ವಿಶುದ್ಧರ ಬೋಧ ಸಂಪುದ್ಧರ ನೆನೆದು ನಾನೀಗ ಸಿದ್ಧರ ಸದೋಳೋಳು ಹವನಡ್ಡಿದಂತ ಸಿದ್ಧಿಯ ಪಡವ ನಿನ್ನೆ, ಸಿದ್ಧಿಯ ಪಡವ ನಿನ್ನೆ ಏನೋ. ವ್ಯವಹಾರ ನಿಶ್ಚಯ ಬರೆದು ತಮ್ಮ ತತ್ವವನೆಮ್ಮೆ ನಿಜವ ಸಾಧಿಸುವ. ನವಕೋಟಿ ಮುನಿಗಳು ಮೂವರೆನ್ನಲುಂಟು. ಅವಳೆಲ್ಲ ಹೂವೇನು. ಪರಬೊಮ್ಮಾಟಿ ಭುವನ ಶಾರದಿ ಶಾರದಿಶಿದಂಬರ ಪುರುಷ ನಿರಂಜನ ಸಿದ್ಧ. ದುರಿತಂ ಜಯ ಹಂಸ ಗುರುವೇ ಪಕ್ಷವಾಗನಗೆ.
ಸರ್ ಕೇಳಿಸ್ತಾ?
ಶರಬೊಮ್ಮಾಟಿ.
ವಾಯ್ಸ್ ಅವಳಿಗೆ ಕೇಳಿಸ್ತಾ?
ಸರ್ ಕೇಳಿಸ್ತಾ ಅವಳ ವಾಯ್ಸ್?
ಕೇಳಿಸ್ತು ಕೇಳಿಸ್ತು, ಚೆನ್ನಾಗಾಗಿದೆ ಪುಟ್ಟ.
ಹಾ.
Thank you.
Next ಯಾರು ಹಾಡ್ತೀರಿ?
ಸರ್ ಜೈ ಜಿನೇಂದ್ರ.
ಓಕೆ, ಆಯ್ತು. ಏನೋ ನೆಟ್ವರ್ಕ್ ಹೋಯ್ತು ನಂದು. ಓಕೆ, ಆಶಾಲತಾ ಅವರು, ಪ್ರತಾಪ್ ಅವರು ಸೀರಿಯಲ್ ನಂಬರ್ ಎಷ್ಟು? ಎಷ್ಟಮ್ಮ? 49. ಸರಿ ಇಟ್ಕೊಳ್ಳಿ, ಸರಿ ಕೇಳುದಿಲ್ಲ, ಸರಿ ಇಟ್ಕೊಳ್ಳಿ. ಪ್ರತಾಪ್ 49.
ನಿಮಿಷ. ತೀರ್ಪುಗಾರರ ಗಮನಕ್ಕೆ 49 ಪ್ರತಾಪ್ ಜೈನ್ ಪಚ್ಚೇರು. ಹಾ, ಶುರು ಮಾಡಮ್ಮ, ಶುರು ಮಾಡು, ಶುರು ಮಾಡಿ ಪ್ರತಾಪ್. ಪ್ರತಾಪ್, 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 ಪ್ರತಾಪ್.
ಶರಣಗು ಪ್ರಥಮ ಸೇದ್ದಾರ ಸದಾ ಕಾವೇಶೋತ್ತರ ಬೋಧ ಸಮೃದ್ಧರ ನಾನೀಗ ಚಿತ್ತರ ಸದಳು ಲೋಹವನ ದಂತಾತ್ಮ ಸೇತಿಯ ಪಡೆವೆ ಇನ್ನೇನು, ಸೇತಿಯ ಪಡೆವೆ ಇನ್ನೇನು. ವ್ಯವಹಾರ ನಿಶ್ಚಯ ವರಿದು ತಮ್ಮಾತ್ಮ ತತ್ವವನೆಮ್ಮಿ ನಿಜವ ಸಾಧಿಸುವ ನವಕೋಟಿ ಮುನಿಗಳು ಮೂವರಿಲ್ಲ ಅವರಾಡಿಗಳಿಗೆರಾಗುವೆನು, ಅವರಾಡಿಗಳಿಗೆರಾಗುವೆನು. ಪರಬೊಮ್ಮ ತ್ರಿಭುವನ ತಾರ ಚಿದಂಬರ ಪುರುಷ ನಿರಂಜನ ಚಿತ್ತ ಸುರಿತಂದ ಹಂಸ ನಾಥನ ನಾಮ ಗುರುವೆ ಪ್ರತ್ಯಕ್ಷ ಭಾಗ್ಯನಾಗೆ, ಗುರುವೆ ಪ್ರತ್ಯಕ್ಷವಾಗಿ ನಗೆ.
ವಂದನೆಗಳು ಪ್ರತಾಪ್ ಅವರಿಗೆ. ನೆಕ್ಸ್ಟ್ ಯಾರು? ಪ್ರಶಸ್ತಿ ಜೈನ.
ವತ್ಸಲ.
ಒಂದ್ ನಿಮಿಷ, ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ. ಪ್ರಶಸ್ತಿ ಜೈನ್ ಪಚ್ಚೇರು ಈಗ ಸೀರಿಯಲ್ ನಂಬರ್ 50. ಓಕೆ.
ಸರ್, ಕೇಳಿಸ್ತಾ ಇಲ್ಲ.
ಅಲ್ಲಿ ಮಾತಾಡ್ಬೇಡಿ ಬೇರೆಯವರು, ಕೇಳ್ತಾ ಇಲ್ಲ. ಕೇಳ್ತಾ ಇಲ್ಲ ಮೇಡಮ್, ಕೇಳ್ತಾ ಇಲ್ಲ. ಏನೋ ಕಾಲ್ ಬಂತಾ? ಕೇಳುದಿಲ್ಲ. ಕೇಳುದಿಲ್ಲ. ನೆಟ್ವರ್ಕ್ ಇರುವ ಪ್ರದೇಶಕ್ಕೆ ಬರ್ಬೇಕು ನೀವು, ಇಲ್ಲ ಸಮಸ್ಯೆ ಆಗುತ್ತೆ. ಓಕೆ, Vatsala Manje Jain, serial number 76.
Sir, 75.
Vatsala Manje Jain ಅವರ ಸೀರಿಯಲ್ ನಂಬರ್ ಎಷ್ಟು?
75.
ಹಾ, 75. ಓಕೆ, ಹಾಡಿ ಹಾಡಿ.
ಸರ್, 70 ನಂಬರ್ ಒಂದು ವೈಭವ್ ಬೆಳಗಾವಿ ಸರ್.
ಕೇಳಿಸ್ತುಂಟಾ ಸರ್?
ಕೊಡ್ತೇನೆ, ಕೊಡುವ ಅವಕಾಶ, ಸ್ವಲ್ಪ ವೆಯ್ಟ್ ಮಾಡಿ. ವತ್ಸಲ Manje Jain, ಹಾಡಿ ಹಾಡಿ.
Okay sir.
ಸರ್, ಕೇಳಿಸ್ತುಂಟಾ ಸರ್?
ಕೇಳುದಿಲ್ಲ. ವತ್ಸಲ ಅವರೇ, ನೀವು ನೆಟ್ವರ್ಕ್ ಇರುವ ಪ್ರದೇಶದಲ್ಲಿ ಇರ್ಬೇಕಾಗ್ತದೆ, ಇಲ್ಲಾಂದ್ರೆ ಕೇಳುದಿಲ್ಲ ಸರಿ, ಮತ್ತೆ ಕಟ್ ಆಗುತ್ತೆ ನೋಡಿ. ನಿನ್ನೆ ಹಾಗೇನೆ ಸ್ಟ್ರಕ್ ಆಗ್ತಾ ಉಂಟು ವಿಡಿಯೋ, ಆಡಿಯೋ ಸರಿ ಕೇಳುದಿಲ್ಲ ಸ್ವಲ್ಪ. ಇಲ್ಲಾಂದ್ರೆ ನೆಟ್ವರ್ಕ್ ಇರುವ ಪ್ರದೇಶಕ್ಕೆ ಬರ್ಬೇಕು ನೀವು ಹೊರಗಡೆ.
ಹಾ ಸರ್.
ನೋಡಿ, ಹಾಡಿ.
ಈಗ ಸರಿ ಉಂಟಾ ಸರ್?
ಸರಿ ಇಲ್ಲ ರೀ, ಅದು ನಿನ್ನೆ ಕೂತಲ್ಲೇ ಕೂತಿದ್ದಾರಲ್ವ ನೀವು, ಅದು ಸರಿ ಆಗುದಿಲ್ಲ.
ಜೈ ಜಿನೇಂದ್ರ.
ಹಾ, ಹಾಡಿ ಹಾಡಿ.
ಪರಮ ಪರಂಜ್ಯೋತಿ ಕೋಟಿ ಚಂದ್ರಾದಿತ್ಯ ಕಿರಣ ಸುಜ್ಞಾ.
ಆಯ್ತು, ಅವ್ರು ಲೆಫ್ಟ್ ಆದ್ರೆ ಅವ್ರಿಗೆ ಹೇಳಿದ್ರು ಗೊತ್ತಾಗುದಿಲ್ಲ. ಇನ್ನು ಯಾರು ಬಾಕಿ ಇದ್ದೀರಿ ಹೇಳಿ, ಯಾರಾದ್ರು ಮಾತಾಡಿದ್ರು?
Sir, 70 number Vaibhav Belagavi sir.
ಹಾ, ಓಕೆ. ಎಷ್ಟು ನಂಬರ್? 7
70, 70, 70.
70, ಓಕೆ. ತೀರ್ಪುಗಾರರ ಗಮನಕ್ಕೆ ವೈಭವ್ ಎಲ್ ಬೆಳಗಾವಿ ಅವರು 70, ಸೀರಿಯಲ್ ನಂಬರ್ 70. ಹಾ, ಹಾಡಿ ಅಮ್ಮ,
Sir, okay.
Start ಮಾಡಿ.
ಓಕೆ, ಒಂದು ನಿಮಿಷ ಸರ್.
ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ವೈಭವ್ ಎಲ್ ಬೆಳಗಾವಿ. ಪರಮ ಪರಮ ಜ್ಯೋತಿ ಕೋಟಿ ಚಂದ್ರಾದಿತ್ಯ ಕರಣ ಕಿರಣ ಸುಜ್ಞಾನ ಪ್ರಕಾಶ ಸರರ ಮುಕುಟಮಣಿ ರಂಜಿತ ಚರಣಾಂಜ ಶರಣಾಗು ಪ್ರಥಮ ಜಿನೇಶ ಸಿದ್ಧರ ಸತತ ವಿಶುದ್ಧರ ಬೊಮ್ಮದ ಉತ್ತರ ನೆನೆದು ನಾನೀಗ ಸಿದ್ಧರಸದಳು ಲೋಹ ನದಿಂತಾತ್ಮ ಸಿದ್ಧಿಯ ಪಡೆವೆ ಇನ್ನೇನು ವ್ಯವಹಾರ ನಿಶ್ಚಯ ತಮ್ಮಾತ್ಮನೇಮಿ ನಿಜವ ಸಾಧಿಸುವ ನವಕೋಟಿ ಮುನಿಗಳು ಮೊಳಲಾರನಂತೂ ಅವರಡಿಗಳಿಗೆವೆನು. ಪರಬ್ರಹ್ಮ ತ್ರಿಭುವನ ಸಾರ್ ಚಿದಾಂಬರ ಚಿದಾಂಬರ ಪುರುಷ ನಿರಂಜನ್ ಸಿದ್ಧ
ದುರಂಜಯ.
ದುರಂಜಯ ಹಂಸನಾಥ ನಮೋ ನಮೋ ಗುರುವೇ ಪ್ರತ್ಯಕ್ಷನಾಗುವೆನು, ತಪ್ಪಾದಲ್ಲಿ ಕ್ಷಮಿಸು.
ಜೈ ಜಿನೇಂದ್ರ.
ಜೈ ಜಿನೇಂದ್ರ.
ಓಕೆ ಮಾ, ಓಕೆ. ಸ್ವಲ್ಪ ನನ್ಗೆ ಹೇಳಿಕೊಡ್ಬೇಕಿತ್ತು, ಸ್ವಲ್ಪ ದೊಡ್ಡವರು. ಓಕೆ, ಪರವಾಗಿಲ್ಲ, ಭಾಗವಹಿಸಿದ್ದಾರಲ್ವಾ?
ಹಾ ಸರ್. ಹಾ sir.
Okay okay sir, okay.
Okay sir, thank you sir.
ಆಯ್ತು ಸರ್, ಜೈ ಜಿನೇಂದ್ರ.
ಭಾಗವಹಿಸಿ, ಮುಂದೆ ಮುಂದೆ ಕೂಡ ಇದೆ, ಮುಂದೆ ಕೂಡ ಇದೆ ಸ್ಪರ್ಧೆ, ಭಾಗವಹಿಸಿ ಆಯ್ತಾ?
ಆಯ್ತು ಸರ್, ಮೊದಲನೇ ಸಲ ಅಲ್ಲ ಸರ್, ಅವನೇ ಹೆದರ್ಕೊಂಡಿದ್ದಾನೆ.
ಬೇರೆ ಬೇರೆ ಸ್ಪರ್ಧೆಗಳಿದೆ. ಆಯ್ತು, ಅದು ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಬೇರೆ ಬೇರೆ ಸ್ಪರ್ಧೆಗಳಿದೆ, ಅದರಲ್ಲಿ ಭಾಗವಹಿಸಿ.
ಅದೇ ಇನ್ಮೇಲೆ ಭಾಗವಹಿಸು. ಆಯ್ತು ಸರ್, ಓಕೆ.
ಮಧ್ಯಾಹ್ನ ಒಂದು ಉಂಟು ಸ್ಪರ್ಧೆ, ಅದಕ್ಕೂ ಕೂಡ ಭಾಗವಹಿಸಿ. ಅದು ಭಜನೆ, ಅದು ಭಜನೆ ಇದ್ದಕ್ಕೆ.
ಯಾವ್ದು ಸರ್?
ಓಕೆ.
ಹೌದಾ ಸರ್?
ಹಾ, ಒಂದು ದೇವರ ಭಜನೆ ಆಡಿದ್ರೆ ಆಯ್ತು.
ಓಕೆ. ಹಾ ಹಾ ಸರ್.
ನಂಗೆ ಹೆಸರು ಕಳಿಸಿ, ನಿಮ್ಮದು ಆ್ಯಡ್ ಆಗಿರೋದಿದ್ರೆ.
ಹಾ ಸರ್, ಇದೇ ವೈಭವ್ ಬೆಳಗಾವಿನೇ ಸರ್.
ಅದೇ ಅದೇ ನಂಗೆ ಹೆಸರು ಕಳಿಸಿ, ಇದು ಮಾಡಿ ಮೊಬೈಲಲ್ಲಿ ನನ್ನ ನಂಬರ್ಗೆ ಮೆಸೇಜ್ ಮಾಡಿ.
Okay sir, okay.
Okay, ಯಾರಿದು ನೆಕ್ಸ್ಟ್?
ಹಾ.
ಯಾರಿದು? ಮಾತಾಡಿ ಅಣ್ಣ, ಮೈಕ್ ಆನ್ ಮಾಡ್ಕೊಳ್ಳಿ, ಮೈಕ್ ಆನ್ ಮಾಡ್ಕೊಳ್ಳಿ, ಮೈಕ್ ಆನ್ ಮಾಡೋಣ. ಓಕೆ, ಹೆಸರು ಹೇಳು, ಹೆಸರು ಹೇಳಣ್ಣ.
ಏನ್
ಹೇಮ್ ಸಾಗರ್.
ತುಮಕೂರು.
ಸರಿ ಇಟ್ಕೊಳ್ಳಿ, ಅದು ಮೊಬೈಲ್ ಸರಿ ಇಟ್ಕೊಳ್ಳಿ. ಹಾ, ಏನಮ್ಮ ಹೆಸರು?
ಹೇಮ್ ಸಾಗರ್.
ಏನ್ ಸಾಗರ್ ಜೈನ್ ಅಂತ.
ಹಾ, ಹೇಮ್ಸಾಗರ್. ಹೇಮ್ಸಾಗರ್ ಸೀರಿಯಲ್ ನಂಬರ್ ಎಷ್ಟಣ್ಣ?
57.
57.
ಓಕೆ, ಒಂದು ನಿಮಿಷ. 57. ತೀರ್ಪುಗಾರರ ಗಮನಕ್ಕೆ, ಹೇಮ್ಸಾಗರ್ ಬಿ ಜೈನ್, ತುಮಕೂರು ಇವರು.
Yes sir.
Okay ಓಕೆ ಓಕೆ, ಹಾಡಿ ಅಣ್ಣ, ಹಾಡಿ ಹಾಡಿ.
ಹೌದು ಸರ್.
ಪರಮ ಪರಂಜ್ಯೋತಿ ಕೋಟಿ ಚಂದ್ರಾದಿತ್ಯ ಕಿರಣ ಸುಜ್ಞಾನ ಪ್ರಕಾಶ ಸುರರ ರಂಜಿತ ಶರಣಾಬ್ಜ ಶರಣಾಗು ಪ್ರಥಮ ಜಿನೇಶ. ಸಿದ್ಧರ ಸತತ ವಿಶುದ್ಧರ ಬೋಧ ಸಮೃದ್ಧ ನಿರಂಜನ ಸಿದ್ಧ ದುರಿತಂಜಯ ಹಂಸ ನಾಥನ ನಮೋ ಗುರುವೇ ಪ್ರತ್ಯಕ್ಷ ವಾಗೆನಗೆ. ವ್ಯವಹಾರ ನಿಶ್ಚಯ ಬರೆದು ತಮ್ಮ ತತ್ವವ ನಮುಜವ ಸಾಧಿಸುವ ನವಕೋಟಿ ಮುನಿಗಳು ಮೂವರೆಲ್ಲರಲಂಟು ತವರಾಡಿಗಳಗೆರಗುವೆನು. ಪರಬೊಮ್ಮ ತ್ರಿಭುವನ ಸಾರಾ ಚಿದಂಬರ ಪುರುಷ ನಿರಂಜನ ಸಿದ್ಧ ದುರಿತಂಜಯ ಹಂಸ ನಾಥನ ನಮೋ ನಮೋ ಗುರುವೇ ಪ್ರತ್ಯಕ್ಷವಾಗನಗೆ. ಜೈ ಜಿನೇಂದ್ರ.
ಓಕೆ, ಅಭಿನಂದನೆಗಳು ಹೇಮ್ ಸಾಗರ್ ಜೈನ್ ಅವರಿಗೆ. ಓಕೆ, ನೆಕ್ಸ್ಟ್ ಯಾರು? ಓಕೆ, ನೆಕ್ಸ್ಟ್ ಯಾರು? ಸೃಷ್ಟಿ. ಸೃಷ್ಟಿ ಅಲ್ವಾ?
ಹಾ.
ಸೀರಿಯಲ್ ನಂಬರ್ ಎಷ್ಟು?
43.
ಎಷ್ಟಮ್ಮ? ಎಷ್ಟು? ಏನಮ್ ಸೀರಿಯಲ್ ನಂಬರ್ ಎಷ್ಟು?
43.
43. ಓಕೆ, ಹಾಡಿ ಅಮ್ಮ, ಹಾಡಿ.
ನನ್ನ ಹೆಸರು ಸೃಷ್ಟಿ ಅಂಜೈನ್, ಭದ್ರಾವತಿ. ಇಂದು ನಾನು ನಿರಂಜನ ಸ್ತುತಿಯ ಮೊದಲ ನಾಲ್ಕು ಚರಣಗಳನ್ನು ಸ್ತುತಿಸುತ್ತಿದ್ದೇನೆ. ಪರಮ ಪರಂಜ್ಯೋತಿ ಕೋಟಿ ಚಂದ್ರಾದಿತ್ಯ ಕಿರಣ ಸುಜ್ಞಾನ ಪ್ರಕಾಶ. ಪರಮ ಪರಂಜ್ಯೋತಿ ಕೋಟಿ ಚಂದ್ರಾದಿತ್ಯ ಕಿರಣ ಸುಜ್ಞಾನ ಪ್ರಕಾಶ. ಸುರರ ಮಕುಟಮಣಿ ರಂಜಿತ ಚರಣಾಬ್ಜ, ಸುರರ ಮಕುಟಮಣಿ ರಂಜಿತ ಚರಣಾಬ್ಜ, ಶರಣಾಗು ಪ್ರಥಮ ಜಿನೇಶ, ಶರಣಾಗು ಪ್ರಥಮ ಜಿನೇಶ. ಸಿದ್ಧರ ಸತತ ವಿಶುದ್ಧರ ಬೋಧ, ಸಿದ್ಧರ ಸತತ ವಿಶುದ್ಧರ ಬೋಧ, ಸಮೃದ್ಧರ ನೆನೆದು ನೀನೀಗ, ಸಮೃದ್ಧರ ನೆನೆದು ನಾನೀಗ.
ಸಿದ್ಧರ ಸದೊಳು ಲೋಹವನ್ನದ್ದಿದಂತಾತ್ಮ, ಸಿದ್ಧ ಸದೊಳು ಲೋಹವನ್ನದ್ದಿದಂತಾತ್ಮ, ಸಿದ್ಧಿಯ ಪಡಿವ ಇನ್ನೇನು, ಸಿದ್ಧಿಯ ಪಡಿವ ಇನ್ನೇನು. ವ್ಯವಹಾರ ನಿಶ್ಚಯ ವರಿದು ತಮಾತ್ಮ, ವ್ಯವಹಾರ ನಿಶ್ಚಯ ವರಿದು ತಮಾತ್ಮ, ತತ್ವವನಮ್ಮೆ ನಿಜವ ಸಾಧಿಸುವ, ತತ್ವವನಮ್ಮೆ ನಿಜವ ಸಾಧಿಸುವ. ನವಕೋಟಿ ಮುನಿಗಳು ಮೂವರಿಲ್ಲೆನಲುಂಟು, ನವಕೋಟಿ ಮುನಿಗಳು ಮೂವರಿಲ್ಲೆನಲುಂಟು, ಅವರಡಿಗಳಿಗೆರಗುವೆನು, ಅವರಡಿಗಳಿಗೆರಗುವೆನು. ಪರಬ್ರಹ್ಮ ತ್ರಿಭುವನ ಸಾರ ಚಿದಂಬರ, ಪರಬ್ರಹ್ಮ ತ್ರಿಭುವನ ಸಾರ ಚಿದಂಬರ, ಪುರುಷ ನಿರಂಜನ ಸಿದ್ಧ, ಪುರುಷ ನಿರಂಜನ ಸಿದ್ಧ. ದುರಿತಂಜಯ ಹಂಸ ನಾಥ ನಮೋ ನಮೋ, ದುರಿತಂಜಯ ಸಿದ್ಧ ನಾಥ ನಮೋ ನಮೋ, ಗುರುವೇ ಪ್ರತ್ಯಕ್ಷವಾಗಿ ನಗೆ, ಗುರುವೇ ಪ್ರತ್ಯಕ್ಷವಾಗಿ ನಗೆ. ಧನ್ಯವಾದಗಳು.
ಓಕೆ, ಅಭಿನಂದನೆಗಳು ಸೃಷ್ಟಿ ಎನ್ ಜೈನ್ ಭದ್ರಾವತಿ ಅವರಿಗೆ. ಇನ್ಯಾರಾದ್ರೂ ಬಾಕಿ ಇದ್ದೀರಾ? ಬಾಕಿ ಇದ್ದೇ ಇಲ್ಲ ಅಂತ ಕಾಣುತ್ತೆ. ಓಕೆ, ಎಲ್ಲ ಸ್ಪರ್ಧಿಗಳಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಇದ್ದೇನೆ. ಮುಖ್ಯವಾಗಿ ಇಂದಿನ ಈ ಕಾರ್ಯಕ್ರಮದಲ್ಲಿ ತೀರ್ಪುಗಾರರಾಗಿ ಆಗಮಿಸಿರುವಂತಹ ಸೌಮ್ಯ ಅಜಿರಿ ಮೇಡಮ್, ನಿಮಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ನಮ್ಮ ಇಂದಿನ ಈ ಸಾಹಿತ್ಯ ಸ್ಪರ್ಧೆಯನ್ನು.